ಆದೇಶ್ ನವನಾಥ ದೇವತಾಭ್ಯೋ ನಮೋ ನಮಃ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಶ್ರೀ ಸ್ವಾಮಿ ಸಮರ್ಥ ದೇವತಾಭ್ಯೋ ನಮೋ ನಮಃ. ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಭರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಸೊ ಇವತ್ತು ಕೂಡ ಸಾಯಂಕಾಲ ಒಂದು ಆರೂವರೆಗೆ ಹೋಮ ಇದೆ. ಗುರುಪೂರ್ಣಿಮೆ ಆಗೋವರೆಗೂ ಈ ಹೋಮ ಸತತವಾಗಿ ನಡೀತಾ ಇರುತ್ತೆ. ಯಾರ್ಯಾರು ಅನ್ನದಾನಕ್ಕೆ ಸಹಾಯ ಮಾಡಿದರು ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ. ಇವತ್ತಿನ ಈ ಒಂದು ಕಥೆನ ಹೇಳಕ್ಕೆ ಪ್ರಾರಂಭಿಸ್ತಾ ಇದ್ದೀನಿ. ಈ ಕತೆ ಬಾಂಬೆಯಲ್ಲಿ ನಡೆದಿರುವಂಥ ಕತೆ ಇದು. ಸೊ ಮನುಷ್ಯನಿಗೆ ಮನೆ ಮಾಡಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ, ನನಗೂ ಇದೆ, ಎಲ್ರಿಗೂ ಇರುತ್ತೆ. ನಾವೊಂದು ಸ್ವಂತ ಮನೆಯಲ್ಲಿ ಮಾ ಇರಬೇಕಪ್ಪ ಅನ್ನೋ ಒಂದು ಆಸೆ. ಸೊ ಇಂತಹದೇ ಇದೊಂದು ಕಥೆಯಾಗಿದೆ. ಈ ಕತೆ ನಡೆದಿರೋದು ಮಹಾರಾಷ್ಟ್ರದ ಕೋಪರ್ಗಾಂವ್ ಅನ್ನೋ ಒಂದು ಊರಲ್ಲಿ. ಸೊ ಈ ಕತೆ ನಡೆದಿರೋದು ಸಂಗೀತ ಅವರ ಜೀವನದಲ್ಲಿ. ಸಂಗೀತ ಅವರಿಗೆ ಮೂಲತಃ ಇವರು ಸ್ವಾಮಿ ಸಮರ್ಥರ ಭಕ್ತರು ಇರೋದಿಲ್ಲ. ಇವ್ರಿಗೊಂದು ಆಸೆ ಇರುತ್ತೆ, ನಾವೊಂದು ಸ್ವಂತ ಮನೆ ಮಾಡ್ಕೋಬೇಕು ಅಂಥೇಳಿ. ಸೊ ಒಂದು ದಿವಸ ಹೀಗೆ ಇವರು ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಾರೆ. ಅದರಲ್ಲಿ ಫಸ್ಟ್ ಏನು ಬರುತ್ತೆ, ಅಶಕ್ಯ ಹಿ ಶಕ್ಯ ಕರತಿಲ್ಲ ಸ್ವಾಮಿ ಅಂತ ಬರುತ್ತೆ. ಸೊ ಹಾಗಿರುವಾಗ ಏನಾಗೋಗ್ಬಿಡುತ್ತೆ, ನೋಡೋಣ ಅಂಥೇಳಿ ಆ ಮರಾಠಿಯಲ್ಲಿರೋ ವೀಡಿಯೋಗಳನ್ನೆಲ್ಲ ನೋಡ್ಕೊಂಡು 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 ಹೋಗ್ತಾರೆ. ಸೊ ಕೊನೆಗೆ ಇವರು ಏನು ಮಾಡ್ತಾರೆ, ನಾನು ಒಂದು ಪಾರಾಯಣ ಮಾಡೋಣ ಅಂಥೇಳಿ ಪಾರಾಯಣದ ಬುಕ್ಕು, ಸ್ವಾಮಿ ಸಮರ್ಥರ ವಿಗ್ರಹ ಎಲ್ಲನೂ ಮನೆಗೆ ತರಿಸ್ತಾರೆ. ಹನ್ನೊಂದು ವಾರದ ಸಂಕಲ್ಪ ಮಾಡ್ತಾರೆ. ಇವ್ರ ಯಜಮಾನರಿಗೆ ತಕ್ಕ ಮಟ್ಟಿಗೆ ಸಂಬಳನೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಅದಕ್ಕೇನು ಸಮಸ್ಯೆ ಇರಲ್ಲ. ಆದರೆ ಇವರ ಮನೆ ಸುಮಾರು ದಿನಗಳಲ್ಲಿ ಒಂದು ಸುಮಾರು ದಿನಗಳಿಂದ ಒಂದೇ ಮನೆಯಲ್ಲಿ ಇರ್ತಾರೆ. ಸೊ ಆ ಮನೆಯಲ್ಲಿ ಓನರ್ಗೂ ಇವ್ರಿಗೂ ಆವಾಗ ಆವಾಗ ಕಿರಿಕಿರಿ ಆಗ್ತಾ ಇರುತ್ತೆ. ಆದರೆ ಸಂಗೀತ ಅವರಿಗೆ ಈ ಮನೆ ಬಿಟ್ಟರೆ ನಾನು ಸ್ವಂತ ಮನೆಗೆ ಹೋಗಬೇಕು ಅಂಥೇಳಿ ಹನ್ನೊಂದು ವಾರದ ಸಂಕಲ್ಪ ಮಾಡಿಕೊಂಡು ಸ್ವಾಮಿ ಸಮರ್ಥರ ಯಶಸ್ವಿಯಾಗಿರ್ತಕ್ಕಂಥ ಸೇವೆ ಮಾಡ್ಕೊಂಡು ಹೋಗ್ತಾರೆ.
ಒಂದು ವಾರ ಆಗುತ್ತೆ, ಎರಡು ವಾರ ಆಗುತ್ತೆ, ಎಂಟು ವಾರ ಆಗುತ್ತೆ, ಒಂಬತ್ತು ವಾರ ಆಗುತ್ತೆ, ಏನೂ ಆಗಲ್ಲ. ಕೊನೆಗೆ ಹನ್ನೊಂದು ವಾರದ ಉದ್ಯಾಪನೆಯೂ ಆಗೋಗುತ್ತೆ. ಸೊ ಒಂದು ಪ್ರಚಿತಿ ಏನಾಗೋಗುತ್ತೆ ಅಂತಂದರೆ, ಇವ್ರು ಹೆಂಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆ ಮನೆಯಲ್ಲಿ ಕಿರಿಕಿರಿ, ಟೆನ್ಷನ್ನು, ಜಗಳ, ಗಲಾಟೆ ಇವೇ ಸಿಕ್ಕಾಪಟ್ಟೆ ಆಗಿ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಅವಾಗ ಅವ್ರ ಯಜಮಾನ್ರಂತಾರೆ, ನೀನು ಸ್ವಾಮಿ ಸಮರ್ಥರ ಪೂಜೆ ಸ್ಟಾರ್ಟ್ ಮಾಡಿದೆ ನಮ್ಮ ಮನೆಯಲ್ಲಿ ದಾರಿದ್ರ್ಯತನ ಸುತ್ಕೊಂಡ್ಬಿಡ್ತು, ಗಲಾಟೆ ಸ್ಟಾರ್ಟ್ ಆಯಿತು, ಟ್ರಾನ್ಸಾಕ್ಷನ್ ಕಡಿಮೆ ಆಯಿತು ಹಾಗೆ. ಆದರೆ ಸಂಗೀತ ಅವ್ರಿಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇರುತ್ತೆ. ಆದರೆ ಹನ್ನೊಂದು ವಾರ ಆದರೂ ಕೂಡ ಸ್ವಾಮಿ ಸಮರ್ಥರು ಯಾವುದೇ ಥರದ ಪ್ರಚಿತಿ ಕೊಡಲಿಲ್ಲ ಅಂತ ಗೊತ್ತಾದಾಗ ತುಂಬ ನೋವಾಗೋಗ್ಬಿಡುತ್ತೆ. ಆಯಿತು ಬಿಡು, ನಮ್ಮ ಹಣೆ ಬಾರದಲ್ಲಿ ಇದ್ದಂಗೆ ಆಗುತ್ತೆ ಅಂತ ಹೇಳಿ ಸಂಗೀತ ಅವರು ಸುಮ್ಮನಾಗೋಗ್ಬಿಡ್ತಾರೆ. ಇಂಥ ಒಂದು ಸಿಚುವೇಷನಲ್ಲಿ ಒಂದು ದಿವಸ ರಾತ್ರಿ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಆಗಿರುತ್ತೆ, ಒಂದು ಕನಸು ಬೀಳುತ್ತೆ. ಏನಪ್ಪ ಅಂದರೆ, ಒಂದು ಈ ಊರ ಕಡೆ ಮಣ್ಣಿನ ಮನೆ ಅಂತ ಮಾಡ್ತಾರೆ, ಬೊಮ್ ಮಕ್ಕಳು ಆಡುವಂಥ ಮನೆ ಅಂತ ಅಂಥ ಒಂದು ಮನೆ, ಅದಕ್ಕೆ ಬಾಗಿಲಿರಲ್ಲ. ಅಂಥ ಒಂದು ಮನೆ, ಚಿಕ್ಕದಾಗಿರ್ತಕ್ಕಂಥ ಮನೆ, ಇವರು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಇರುವಂಥ ಘಟನೆ, ಅದರಲ್ಲಿ ಒಂದು ಬಂಗಾರ ಬಣ್ಣದ ಬೆಳಕು ಆ ಮನೆಯಲ್ಲಿ ಬಂದಿರುವಂಥ ಒಂದು ಸಿಚುವೇಶನು ಹೀಗೆಲ್ಲ ಇರುತ್ತೆ. ಸೊ ಇದು ಕನಸಲ್ಲಿ ಬರುತ್ತೆ. ಕನಸಲ್ಲಿ ಬಂದ ಮೇಲೆ ಆಯಿತು ಬಿಡು, ಏನೋ ಇರ್ಬೋದು ಅಂಥೇಳಿ ಸುಮ್ಮನಾಗೋಗ್ಬಿಡ್ತಾರೆ. ಆದರೆ ಅವತ್ತು ಗುರುವಾರ, ಅಂದರೆ ಹನ್ನೊಂದನೇ ವಾರ ಆಗಿ ಪಾರಾಯಣ ಮುಗಿದು ಹನ್ನೆರಡನೇ ವಾರದ ದಿವಸ, ಬುಧವಾರದ ದಿವಸ ಈ ಕನಸು ಬಿದ್ದಿರುತ್ತೆ. ಗುರುವಾರ ಇವರು ಎದ್ದು ಏನು ಮಾಡ್ತಾರೆ, ಸ್ವಾಮಿ ಮುಂದೆ ಕುಂತು ಬೇಡ್ಕೊತಾರೆ, ಮಹಾರಾಜರೇ ಇಷ್ಟು ದಿವಸ ಆದರೂ ಕೂಡ ನನಗೇನು ದಾರಿ ತೋರಿಸಲಿಲ್ಲ. ಅಷ್ಟೊತ್ತಿಗೆ ಒಬ್ಬ ಬ್ರೋಕರ್ ಬರ್ತಾನೆ ಮನೆ ತೋರ್ಸೋಕ್ಕೆ. ಸುಮಾರು ಒಂದು ಎಂಟತ್ತು ಮನೆ ತೋರಿಸ್ತಾನೆ, ಯಾವುದು ಸೆಟ್ ಆಗಲ್ಲ. ಗುರುವಾರ ವಾಪಸ್ ಬರ್ತಾರೆ. ಅದಾದ ಮೇಲೆ ಮಾರನೇ ಗುರುವಾರ ಅವ್ರು ಹೇಳ್ತಾರೆ, ಮುಂದಿನ ಗುರುವಾರದವರೆಗೂ ನೀವು ನೋಡ್ತಾ ಇರಿ, ನಾವು ಗುರುವಾರನೇ ಮನೆ ನೋಡೋದು ಅಂಥೇಳಿ ಸಂಗೀತ ಅವರು ಹೇಳಿರ್ತಾರೆ. ಅದರ ಪ್ರಕಾರ ಬರೋ ಗುರುವಾರ ಮನೆ ನೋಡೋಕ್ಕೆ ಅಂತ ಹೋಗುವಾಗ ಒಂದು ಮನೆ ಒಂದು ಮನೆಗೆ ಹೋಗ್ತಾರೆ ಇವರು. ಇವರು ಬಜೆಟು ತಿಂಗಳಿಗೆ ಕಟ್ಟೋದು ಅಂದರೆ ಯಾವುದೇ ಥರದ ದುಡ್ಡಿಗೆ ದುಡ್ಡಿನ ರೀತಿಯಿಂದ ಕಷ್ಟ ಆಗ್ತಾ ಇರುತ್ತೆ, ಬಾಡಿಗೆ ಕಟ್ಟೋದು ಆಗ್ತಾ ಆಗೋದು ಕಷ್ಟ ಆಗಿರುತ್ತೆ. ಇನ್ನೊಂದು ಕಡೆ ಇವಾಗ ನಾವು ಮನೆಗೆ ಹೊಸ ಮನೆಗಂತ ಹೋದಾಗ ಆ ಬಾಡಿಗೆಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರುವಂಥದ್ದು ನಾವು ಕಟ್ಕೊಂಡು ಹೋಗುವಂಥದ್ದು ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿರುತ್ತೆ. ಸೊ ಇದು ಒಂದು ವಿಚಾರ.
ಸೊ ಹೀಗಿರುವಾಗ ಏನಾಗೋಗ್ಬಿಡುತ್ತೆ, ಆಯಿತು, ಕೊನೆಗೂ ಏನು ಮಾಡ್ತಾರೆ, ಒಂದು ಮನೆಗೆ ಹೋಗ್ತಾರೆ. ಆ ಮನೆ ಹೆಂಗಿರುತ್ತೆ ಅಂದರೆ, ಇವರು ಏನು ಆ ಮನೆ ನೋಡೋಕ್ಕಂತ ಹೋದಾಗ ಆ ಮನೆ ಓಪನ್ ಇರುತ್ತೆ ಡೋರು. ಸೊ ಇವ್ರಿಗೇನು ಬರುತ್ತೆ ಅಂತಂದರೆ, ಓ ನನ್ನ ಮನೆಯಲ್ಲಿ ನಾನು ಪೂಜೆ ಮಾಡೋ ರೂಮಲ್ಲಿ ನನ್ನ ಕನಸಲ್ಲಿ ಬಂದಿರತಕ್ಕಂಥ ಮನೆ ಇದೇ ಥರ ಡೋರ್ ಓಪನ್ ಇತ್ತು. ಸರಿ, ಎಲ್ಲ ನೋಡ್ತಾರೆ, ಮನೆ ಎಲ್ಲ ಇಷ್ಟ ಆಗುತ್ತೆ, ಎವ್ರಿಥಿಂಗ್ is okay. ಆ ಮನೆ ಸುಮಾರು ಒಂದು ವರ್ಷದ ಎರಡು ವರ್ಷದಿಂದ ಖಾಲಿ ಇರುತ್ತೆ. ಆ ಮನೆಗೆ ಎಂಥವ್ರು ಬಂದರೂ ಕೂಡ ಆ ಮನೆ ಸೇಲ್ ಆಗ್ತಾ ಇರಲ್ಲ. ಸೊ ಓನರ್ಗೆ ಯಾರೋ ನೋಡೋಕೆ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಹೋಗ್ತಾರೆ, ಹೋಗಿ ಅವ್ರ ಜೊತೆ ಮಾತಾಡ್ತಾರೆ. ನೋಡಿ, ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ನನಗೆ ಈ ಮನೆ ಮಾರಲೇಬೇಕು, ನೀವು ಲೋನ್ ಮಾಡಿಸಿ ನನಗೆ ನೀವು ಅರ್ಧ ದುಡ್ಡು ಇವಾಗ ಕೊಟ್ಟು ಇನ್ನು ಅರ್ಧ ದುಡ್ಡು ನೀವು ಎರಡು ವರ್ಷ ಬಿಟ್ಟು ಕೊಟ್ಟರು ಸಾಕು ನನಗೆ, ನನಗಿವಾಗ ಎನಿ ಕಾಸ್ಟ್ ಈ ಮನೆ ಬೇಕು, ಕೊಡಲೇಬೇಕು ಅಂತ ಹೇಳ್ತಾರೆ ಓನರು. ಅದಾದ ಮೇಲೆ ಯಾಕೆ ಇಷ್ಟು ಕಡಿಮೆ ಕೊಡ್ತಾ ಇದ್ದಾನೆ ಅಂತೇಳಿ ಸಂಗೀತ ಅವ್ರ ಅಕ್ಕಪಕ್ಕ ಯೋಚನೆ ಮಾಡಿದಾಗ ಆ ಮನೆಯಲ್ಲಿ ನೆಗೆಟಿವಿಟಿ ಸಮಸ್ಯೆ ಇರುತ್ತೆ. ಹೀಗಾಗಿ ಆ ಮನೆಗೆ ಒಬ್ಬರು ಮನಸ್ಸು ಮಾಡಲ್ಲ. ಸಂಗೀತ ಅವರು ಕೂಡ ಏನು ಮಾಡಿಬಿಡ್ತಾರೆ, ಬೇಡಪ್ಪ ನಮ್ಗೆ ಯಾಕೆ ಬೇಕು ಅಂಥೇಳಿ ವಾಪಸ್ ಬಂದುಬಿಡ್ತಾರೆ. ವಾಪಸ್ ಬಂದು ಸಾಯಂಕಾಲ ಅದೇ ಓನರು ಇವ್ರಿಗೆ ಫೋನ್ ಮಾಡಿ ಇವ್ರ ಮನೆಗೇ ಡೈರೆಕ್ಟಾಗಿ ಬರ್ತಾನೆ. ಕೂತ್ಕೋತಾರೆ ಮಾತುಕತೆಗೆ. ಕೂತ್ಕೊಂಡಾಗ ಸೊ ಓನರು ಇವ್ರು ಹೇಳ್ತಾರೆ, ಇಲ್ಲ ನೀವು ನಾನು ಹೇಳಿರೋ ರೇಟ್ಗಿಂತ ಇನ್ನೂ ಐದು ಲಕ್ಷ ಕಡಿಮೆ ಕೊಡಿ, ನೀವು ನೀವು ತಗೊಳ್ಳಿ ಮನೆ. ಸರಿ, ನಾವು ಯೋಚನೆ ಮಾಡಿ ಹೇಳ್ತೀವಿ ಅಂಥೇಳಿ ಹೋಗ್ತಾರೆ. ಹೋಗಿ ಆದ ಮೇಲೆ ಪುನಃ ಅವತ್ತು ಸಾಯಂಕಾಲ ಮಹಾರಾಜರ ಮುಂದೆ ಕುಂತು ಬೇಡ್ಕೊತಾರೆ, ಮಹಾರಾಜರು ಏನಾದರೂ ಒಂದು ದಾರಿ ತೋರಿಸಿ. ಸೊ ಮಾರನೇ ದಿವಸ ಇವ್ರಿಗೇನಾಗೋಗುತ್ತೆ, ವಾಪಸ್ ಅದೇ ಮನೆ, ಆದರೆ ಈ ಸಾರಿ ಇವರೇ ಆ ಮನೆಗಳೇ ಮನೆ ಒಳಗಡೆ ಹೋಗುವಂಥ ಒಂದು ಭಾಸ ಆಗುತ್ತೆ. ಇವ್ರು ಏನು ಮಾಡಿಬಿಡ್ತಾರೆ, ಅದು ಏನೇ ಆಗಲಿ ಅಂಥೇಳಿ ಆ ಮನೆಗೆ ನೆಕ್ಸ್ಟ್ ಟೈಮ್ ಹೋಗುವಾಗ ಸ್ವಾಮಿ ಸಮರ್ಥರದ್ದು ಒಂದು ಫೋಟೋ ತೊಗೊಂಡು ಹೋಗ್ತಾರೆ. ಫೋಟೋ ತೊಗೊಂಡು ಹೋಗಿ ಆ ಮನೆಯಲ್ಲಿ ಆ ಫೋಟೋನ ಇಟ್ಟು ಕೈ ಮುಗಿದು ಒಂದು ತುಪ್ಪದ ದೀಪನ ಅಂಟಿಸಿ ಬಂದು ವ್ಯವಹಾರ ಕೂತ್ಕೊತಾರೆ. ಹೆಂಗೆ ಆ ವಿಗ್ರಹ, ಸಾರಿ ಆ ಫೋಟೋ ಜೊತೆ ಆ ಮನೆಯಲ್ಲಿ ಇಟ್ಬಿಟ್ಟು ಬರ್ತಾರೋ ಆವತ್ತು ಆ ಮನೆಯಲ್ಲಿ ತುಂಬ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಬೆಳಕು ಆ ಮನೆಯಲ್ಲಿ ಬಂದಂಗೆ ಆಗೋಗುತ್ತೆ. ಸಂಗೀತ ಅವರು ಅದನ್ನು ವಿಚಾರ ಮಾಡಿ, ಆಯಿತು ಇನ್ನು ಮಹಾರಾಜರು ಬಂದು ಕುಂತಿದ್ದಾರಲ್ಲ ಸಾಕು, ಇನ್ನು ಇದೇ ಮನೆಗೆ ತಗೊಳ್ಳೋಣ ಅಂಥೇಳಿ ಆ ಮನೆ ತಗೋತಾರೆ. ರಿಜಿಸ್ಟ್ರೇಷನ್ನು ಎಲ್ಲ ಮುಗಿದು ಹೋಗ್ಬಿಡುತ್ತೆ. ಏನು ಮಾಡ್ತಾರೆ ಅಂದರೆ ಸಂಗೀತ ಅವರು ತಮ್ಮ ಒಂದು ಫಸ್ಟು ಸ್ವಾಮಿ ಸಮರ್ಥರ ವಿಗ್ರಹ ತೊಗೊಂಡೋಗಿ ಆ ಮನೆಯಲ್ಲಿಟ್ಟು ಅಭಿಷೇಕ ಮಾಡಿಸಿ, ಆ ಅಭಿಷೇಕದ ನೀರನ್ನು ಸಂಪೂರ್ಣವಾಗಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಆ ಮನೆ ಗೃಹ ಪ್ರವೇಶ ಮಾಡಿ ಸ್ವಾಮಿ ಸಮರ್ಥರ ಪಾದುಕೆಯಲ್ಲಿ ಕರೆಸಿ ಪೂಜೆ ಮಾಡಿಸಿ ಕೈ ಬಿಟ್ಬಿಡ್ತಾರೆ. ಮುಂದೆ ಇವರಿಗೆ ಯಾವುದೇ ತರಹದ ನೆಗೆಟಿವಿಟಿ ಕಾಡಲ್ಲ, ಏನೂ ಆಗಲ್ಲ ವೀಕ್ಷಕರೇ. ಅಂದರೆ ಇಲ್ಲಿ ಇವರಿಗೆ ಕಡಿಮೆ ದುಡ್ಡಿಗೆ ಮನೆಯೂ ಸಿಕ್ತು, ಸೊ ಅಲ್ಲಿ ಮನೇಲಿರ್ತಕ್ಕಂಥ ನೆಗೆಟಿವಿಟಿನೂ ಹೋಯಿತು. ವೀಕ್ಷಕರೇ, ನಿಮಗೇನು ಬೇಕು, ಏನು ಕೊಡಬೇಕು, ಎಲ್ಲಿದೆ, ಯಾರ ಹತ್ರ ಇದೆ, ಯಾರು ಬಂದು ನಿಮ್ಗೆ ಕೊಡ್ತಾರೆ, ನಿಮಗೇನೂ ಗೊತ್ತಾಗಲ್ಲ ವೀಕ್ಷಕರೇ. ಈಗ ನನ್ನ ಜೀವನದಲ್ಲೇ ಇವತ್ತು ಜಸ್ಟು ಬೆಳಿಗ್ಗೆ ಒಂದು ಘಟನೆ ನಡೀತು ವೀಕ್ಷಕರೇ. ಇವತ್ತು ಬೆಳಿಗ್ಗೆ ನಮ್ಮ ವೈಫು ಪೂಜೆಗೆ ಬಾ ಅಂತ ಒಬ್ಬರನ್ನ ಕರೆದ್ರು. ಅವ್ರ ಹೆಸರು ಉಮಾದೇವಿ ಅಂಥೇಳಿ. ಅವರು ಅವರಿಗೊಬ್ಬರು ಮಗಳಿದ್ದಾಳೆ, ಅವರಿಗೆ ಮಕ್ಕಳಿಲ್ಲ. ಸೊ ಅವ್ರು ಏನಂದರು ಅಂದರೆ, ನೋಡಿ, ಹೋದ ವರ್ಷ ನನ್ನ ಮಗಳು ಮದುವೆ ಆಗಲಿ ಅಂತ ಬೇಡ್ಕೊಂಡೆ, ಮದುವೆ ಆಯಿತು. ಈಗ ನಾನು ಮಹಾರಾಜರಿಗೆ ಏನೂ ಮಾಡಿಲ್ಲ, ನಾನು ಈ ಸಾರಿ ಒಂದು ಇನ್ನೂರು ಜನಕ್ಕೆ ಒಂದು ಸ್ವೀಟ್ನ ಮಾಡಿಸ್ತೀನಿ, ಆಮೇಲೆ ಐದುನೂರು ಊಟದ ಪ್ಲೇಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಸಿ, ಇದು ನಮಗೆ ಗೊತ್ತಿಲ್ಲ, ಇದು ಇದು ನಮಗೆ ಗೊತ್ತೇ ಇಲ್ಲ. ಅಂದರೆ ಆಲ್ರೆಡಿ ಮಹಾರಾಜರು ಪ್ರಿಪ್ರೇಷನ್ ಮಾಡಿ ಇಟ್ಟುಬಿಟ್ಟಿರ್ತಾರೆ ಅಲ್ಲಿ. ನನ್ನ ನನಗೆ ಈ ಕ್ಷಣ ನಡೆದಿರೋದು ಜಸ್ಟ್ ಒಂದು ಹದಿನೈದು ನಿಮಿಷದ ಹಿಂದೆ ನಡೆದಿರೋ ಘಟನೆ ಇದು. ಆ್ಯಕ್ಚುಲಿ ಪೇಪರ್ ಪ್ಲೇಟ್ಸು ನಮಗೆ ಬೇಕಾಗಿತ್ತು. ಹ್ಞೂ ನೋಡಿ, ಒಂದು ವಾಸ್ತವ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಯಾವುದೇ ತರಹದ ಕಲೆಕ್ಷನ್ ಮಾಡೋದಾಗಲಿ, ಬುಕ್ ಹಿಡ್ಕೊಂಡು ಹೋಗೋದಾಗಲಿ ನಾನು ಮಾಡ್ತಾಯಿಲ್ಲ. ಯಾಕಂದರೆ ದತ್ತ ಮಹಾರಾಜರಿಗೆ ಕೊಟ್ಟ ಅಭ್ಯಾಸ ಹೊರತಾಗಿ ಈಸ್ಕೊಂಡು ಇತಿಹಾಸನೇ ಇಲ್ಲ ಮಹಾರಾಜರ ಹತ್ರ. ನಾನು ಕೂಡ ಅವ್ರ ಮೇಲೇ ಬಿಟ್ಬಿಟ್ಟಿದ್ದೀನಿ. ಅನ್ನದಾನ ಹೆಂಗಾಗುತ್ತೋ ನೀವೇ ಮಾಡಿಸ್ಕೊಳ್ಳಿ. ಇದೇ ಥರ ವೀಕ್ಷಕರೇ, ಮೊನ್ನೆ ಒಬ್ಬರು ಫೋನ್ ಮಾಡಿದ್ರು, ಅನ್ನದಾನಕ್ಕೆ ಎಷ್ಟು ಖರ್ಚು ಬರುತ್ತೆ? ಸರಿ ಸಂತೋಷ್, ಅದರಲ್ಲಿ ಅರ್ಧ ನಾನು ಕೊಡ್ತೀನಿ. ಸೊ ನಾವು ಯಾರಿಗೂ ಕೇಳೋಕ್ಕಂತೂ ಹೋಗ್ತಾ ಇಲ್ಲ ವೀಕ್ಷಕರೇ. ಪೂಜೆ ಕರೀತಾ ಇದ್ದೀವಿ, ತುಂಬ ಅದ್ಭುತವಾಗಿ ಎಲ್ಲರೂ ಮಾಡ್ತೀವಿ ಮಾಡ್ತೀವಿ ಅಂತ ಮುಂದೆ ಬರ್ತಾ ಇದ್ದಾರೆ. ಸಾಕು. ಇದು ಯಾವ ಜನ್ಮದ ನನ್ನ ಪುಣ್ಯನೋ ಗೊತ್ತಿಲ್ಲ ವೀಕ್ಷಕರೇ. ಎಲ್ಲೋ ಹುಟ್ಟಿರೋರು ನಾನು, ಮಹಾರಾಜರು ಬೆಂಗಳೂರು ಅಂತ ಒಂದು ದೊಡ್ಡ ಊರಲ್ಲಿ ಒಬ್ಬ ಸಾಮಾನ್ಯ ಟೇಲರ್ ನಾನು, ನನ್ನ ಕೈಯಿಂದ ಇಂಥ ಸೇವೆ ಮಾಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ನೋಡಿ, ನಿಸ್ವಾರ್ಥತೆಯಿಂದ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು, ಅದು ಏನು ಬರಬೇಕು ತಾನೇ ಬಂದು ಸೇರುತ್ತೆ, ಯಾರು ಕೊಡಬೇಕು ಬಂದು ಕೊಡ್ತಾರೆ, ತಲೆ ಕೆಡಿಸ್ಕೋಬಾರ್ದು ಅದಕ್ಕೆ. ಅದೇ ಥರ ಬೆಂಗಳೂರು ಲೋಕಲ್ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಒಂದು ವಿಶೇಷತೆ ಏನಪ್ಪ ಅಂದರೆ, ಇಪ್ಪತ್ತೊಂದನೇ ತಾರೀಕು ಈ ವಿಗ್ರಹಕ್ಕೆ, ನಿಮ್ಮ ಕಣ್ಮುಂದೆ ಇರ್ತಕ್ಕಂಥ ವಿಗ್ರಹಕ್ಕೆ ನಿಮ್ಮ ಕೈಯಾರೆ ಅಭಿಷೇಕ ನೀವು ಬಂದು ಮಾಡ್ಬೋದು.
ಹ್ಞೂ ನೋಡಿ ಯಾರ್ಯಾರು ಬರ್ತಿರೋ ಏನು ಮಾಡ್ತಿರೋ ನಿಮಗೆ ಬಿಟ್ಟಿರೋದು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ, ಜಯ ಜಯ ಸ್ವಾಮಿ ಸಮರ್ಥ ಅಂತ ಹೇಳೋಕ್ಕಿಂತ ಮುಂಚಿತವಾಗಿ ಸೊ ನೀವು ದುಡ್ಡು ಹಾಕ್ತಾ ಇದ್ದೀರಾ, ದುಡ್ಡು ಹಾಕೋದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಡೀ ಫ್ಯಾಮಿಲಿ ಡೀಟೇಲ್ಸು ಸಾಧ್ಯವಾದಷ್ಟು ನಾವು ಅವತ್ತಿನ ದಿನ ಎಲ್ರಿಗೂ ವೀಡಿಯೋ ಕಾಲ್ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಒಬ್ಬೊಬ್ರದೇ ಅವತ್ತು ಅಭಿಷೇಕ ಮಾಡಿಸೋದು ಅಂತ ವೀಡಿಯೋ ಕಾಲ್ ಮುಖಾಂತರ ಮಾಡಿಸೋದು ಅಂತ ನಾವು ವಿಚಾರ ಮಾಡಿದ್ದೀವಿ. ಸೊ ನೋಡೋಣ ಏನೇನಾಗುತ್ತೋ. ಅದು ಅಡ್ವಾನ್ಸ್ ಆಗಿಯೇ ಯಾರ್ಯಾರು ದುಡ್ಡು ಹಾಕಿದರೂ ಅವ್ರಿಗೆಲ್ರಿಗೂ ಕೂಡ ಅಡ್ವಾನ್ಸಾಗಿ ಒಂದು ಫೋನ್ ಮಾಡ್ತೀವಿ ನಾವು ಹಿಂದಿನ ದಿವಸನೇ, ಗುರುಪೂರ್ಣಿಮೆ ದಿವಸ ಯಾರ್ಯಾರು ದುಡ್ಡು ಹಾಕಿದ್ರು ಅವರೆಲ್ರಿಗೂ ಕೂಡ ಆ ಒಂದು ಅಭಿಷೇಕ ಮಾಡಿ ಮಾಡಿ ಅವ್ರ ಫ್ಯಾಮಿಲಿ ಹೆಸರಲ್ಲಿ ಅಭಿಷೇಕ ಮಾಡಿ ಅವರಿಗೆ ಒಂದು ಆ ಒಂದು ದರ್ಶನದ ಭಾಗ್ಯ ಕೊಡಿಸೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಅದು ನೋಡೋಣ ಏನೇನಾಗುತ್ತೋ. ಸೊ ಮತ್ತೆ ಮುಂದೆ ಹೊಸ ಡೆವಲಪ್ಮೆಂಟ್ಸ್ ಇದ್ದರೆ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ, ಜೈ ಜೈ ಸ್ವಾಮಿ ಸಮರ್ಥ.